ಒಂದು ದಿನ ಕಾಡಿನಲ್ಲಿ ಹಸಿದ ನರಿಯೊಂದು ಆಹಾರ ಹುಡುಕುತ್ತಾ ಅಲೆದಾಡುತ್ತಿತ್ತು. ಬಹಳ ಹೊತ್ತು ಹುಡುಕಿದ ನಂತರ ಅದಕ್ಕೆ ಒಂದು ಸುಂದರವಾದ ದ್ರಾಕ್ಷಿ ತೋಟ ಕಾಣಿಸಿತು. ತೋಟದ ಒಳಗೆ ಹೋದ ನರಿಗೆ ಅಲ್ಲಿ ಎತ್ತರದ ಚಪ್ಪರದ ಮೇಲೆ ನೇತಾಡುತ್ತಿದ್ದ ಹಣ್ಣಾದ, ರಸಭರಿತವಾದ ದ್ರಾಕ್ಷಿ ಗೊಂಚಲುಗಳು ಕಂಡವು. ಅವುಗಳನ್ನು ನೋಡಿದ ನರಿಯ ಬಾಯಲ್ಲಿ ನೀರೂರಿತು. ಅಬ್ಬಾ, ಎಷ್ಟು ಚೆನ್ನಾಗಿವೆ ಈ ದ್ರಾಕ್ಷಿಗಳು! ಇವುಗಳನ್ನು ತಿಂದರೆ ನನ್ನ ಹಸಿವೆಲ್ಲಾ ನೀಗುತ್ತದೆ ಎಂದುಕೊಂಡಿತು. ನರಿ ಆ ದ್ರಾಕ್ಷಿ ಗೊಂಚಲನ್ನು ಹಿಡಿಯಲು ಜೋರಾಗಿ ಜಿಗಿಯಿತು. ಆದರೆ ದ್ರಾಕ್ಷಿ ಗೊಂಚಲುಗಳು ಬಹಳ ಎತ್ತರದಲ್ಲಿದ್ದವು. ನರಿ ಮತ್ತೊಮ್ಮೆ, ಮಗದೊಮ್ಮೆ ಪ್ರಯತ್ನಿಸಿತು. ಎಷ್ಟು ಸಲ ಜಿಗಿದರೂ ಅದಕ್ಕೆ ದ್ರಾಕ್ಷಿಯನ್ನು ಮುಟ್ಟಲು ಸಾಧ್ಯವಾಗಲಿಲ್ಲ. ಬಹಳ ಹೊತ್ತು ಪ್ರಯತ್ನಿಸಿ ನರಿ ಸುಸ್ತಾಯಿತು. ತನಗೆ ದ್ರಾಕ್ಷಿ ಸಿಗುವುದಿಲ್ಲ ಎಂದು ಅದಕ್ಕೆ ಖಚಿತವಾಯಿತು. ಆಗ ತನ್ನ ಸೋಲನ್ನು ಮುಚ್ಚಿಕೊಳ್ಳಲು ನರಿ ಮುಖ ಸೊಟ್ಟಗೆ ಮಾಡಿಕೊಂಡು, ಛೀ, ಈ ದ್ರಾಕ್ಷಿಗಳು ಇನ್ನೂ ಹಣ್ಣಾಗಿಲ್ಲ, ಇವು ತುಂಬಾ ಹುಳಿಯಾಗಿವೆ. ಇವುಗಳನ್ನು ತಿನ್ನುವುದಕ್ಕಿಂತ ಬಿಡುವುದೇ ಲೇಸು. ಹೀಗೆ ಹೇಳುತ್ತಾ ನರಿ ಅಲ್ಲಿಂದ ಹೊರಟು ಹೋಯಿತು. ನಮಗೆ ಒಂದು ವಸ್ತು ಸಿಗದಿದ್ದಾಗ ಆ ವಸ್ತುವೇ ಕೆಟ್ಟದ್ದು ಎಂದು ಹೇಳಿ ನಮ್ಮನ್ನು ನಾವು ಸಮಾಧಾನಪಡಿಸಿಕೊಳ್ಳುವುದು ತಪ್ಪು.